ನೂರಾರು ವರ್ಷಗಳ ಇತಿಹಾಸವಿದ್ದ ಕೋತಮಾರನಹಳ್ಳಿಯ ಹಟ್ಟಿಮಾರಮ್ಮ ದೇವಿ ನೂತನ ಸ್ಥಿರಬಿಂಬ ಪ್ರಾಣ ಪ್ರತಿಷ್ಠಾಪ ಹಾಗೂ ದೇವಾಲಯದ ಉದ್ಘಾಟನಾ ಮಹೋತ್ಸವದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಗ್ರಾಮಾಂತರದ ಶಾಸಕ ಸುರೇಶ್ ಗೌಡ, ಪ್ರತಿ ಮನೆಗಳಲ್ಲೂ ದೇವರ ಫೋಟೋ ಜೊತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಫೋಟೋವನ್ನ ಇಟ್ಟು ಪೂಜೆ ಮಾಡಬೇಕು. ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಸಮಾನತೆ ಸಿಗುವಲ್ಲಿ ಅವರು ರಚಿಸಿದ ಸಂವಿಧಾನವೇ ಕಾರಣ. ನನ್ನ ಕ್ಷೇತ್ರದಲ್ಲಿ ಎಲ್ಲಾ ವರ್ಗದ ಜನರಿದ್ದು ಸಮಾನತೆಯಿಂದ ಕೊಂಡೊಯ್ಯುತ್ತೇನೆ. ಈ ದಿವಸ ನೂತನ ಹಟ್ಟಿಮಾರಮ್ಮ ದೇವಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ತಿಳಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಮಾದರ ಚೆನ್ನಯ್ಯ ಸ್ವಾಮಿ ಚಿತ್ರದುರ್ಗ, ಡಾಕ್ಟರ್ ಸಿದ್ದರಾಜು ಸ್ವಾಮೀಜಿ ಪಾಲನಹಳ್ಳಿ ಮಠ, ಶ್ರೀ ಷಡಾಕ್ಷರ ಮುನಿದೇಶ ಕೇಂದ್ರ ಸ್ವಾಮೀಜಿ ಆದಿಜಾಂಬವ ಮಹಾಸಂಸ್ಥಾನ ಮಠ ಎಲ್ಲರೂ ಸೇರಿ ನೂತನ ಗೋಪುರದ ಮೇಲೆ ಕಳಸಕ್ಕೆ ಪೂಜೆ ಮಾಡುವ ಮುಖಾಂತರ ನೂತನ ದೇವಾಲಯಕ್ಕೆ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ನಮ್ಮ ವರದಿಗಾರರ ಹತ್ತಿರ ಮಾತನಾಡಿದ ಡಾಕ್ಟರ್ ಸಿದ್ದರಾಜು ಮಹಾಸ್ವಾಮೀಜಿ, ನಮ್ಮ ಸಮಾಜದಲ್ಲಿ ಗುಡಿಸಲು ದೇಗುಲಗಳಿಂದ ಕಲ್ಲಿನ ಕಟ್ಟಡದ ದೇವಾಲಯಗಳಾಗಿ ಪರಿವರ್ತನೆ ಆಗುತ್ತಿರುವುದು ಸಂತಸದ ವಿಚಾರವಾಗಿದ್ದು, ಮುಂದಿನ ನಮ್ಮ ಸಮಾಜದ ಯುವ ಪೀಳಿಗೆಯ ಮಕ್ಕಳು ಹೆಚ್ಚಿನದಾಗಿ ದೇವಾಲಯ ಭಕ್ತಿ ಪ್ರಧಾನದಂತ ಸಾಗಬೇಕು ಹಾಗೂ ಹೆಚ್ಚಿನದಾಗಿ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿ ಸಮಾಜದಲ್ಲಿ ಸೌಹಾರ್ದತೆಯಿಂದ ಬಾಳಬೇಕೆಂದು ಕಿವಿಮಾತನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಹಟ್ಟಿಮಾರಮ್ಮ ದೇವಿಯ ದೇವಸ್ಥಾನ ಟ್ರಸ್ಟ್ ಸದಸ್ಯರು ಹಾಗೂ ಗ್ರಾಮಸ್ಥರುಗಳು ಹಾಜರಿದ್ದರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇವತ್ತಿನ ಕಾಲಘಟ್ಟದಲ್ಲಿ 18 ಗ್ರಾಂ ತೂಕ ಇರತಕ್ಕಂತಹ ಒಂದು ವಸ್ತುವಿನಿಂದ ಹಿಡಿದುಕೊಂಡು ಯಾರಿಗೂ ಕೂಡ ನೆಮ್ಮದಿ, ಸಂತೋಷ ಮತ್ತು ಸಂಭ್ರಮ ಮತ್ತು ಅವರವರದೇ ಆದಂತಹ ಭಾವೈಕ್ಯತೆಗಳಿಲ್ಲ.
ಇದೀಗ ಅಂಜನಪ್ಪನವರನ್ನು ದೇವಸ್ಥಾನಕ್ಕೆ 10,000ವನ್ನು ದಾನವಾಗಿ ನೀಡಿದ್ದಾರೆ.
ಇಂತಹ ಸಂದರ್ಭದಲ್ಲಿ ಇಂದಿನ ಪ್ರಾಚೀನ ಹಾರೆಯರು ನೆರವೇರಿಸಿಕೊಂಡು ಬಂದಿರತಕ್ಕಂತಹ ಒಂದಿಷ್ಟು ಚಿಂತನೆಗಳು.
ಯಾರು ಮಾತಾಡಲ್ಲ. ನಮ್ಮ ಪರಿಸ್ಥಿತಿ ಅಂಬೇಡ್ಕರ್ ಬಿಡಲಿಲ್ಲ ಈ ದೇಶದಲ್ಲಿ. ಪಾರ್ಲಿಮೆಂಟ್ ಹೋಗೋದಕ್ಕೆ ನಮ್ಮ ಪರಿಸ್ಥಿತಿ ಏನಾಗ್ಬೇಕಪ್ಪ ಅಂತ ಹೇಳಿ. ಆದ್ರೆ ಅಂಬೇಡ್ಕರ್ ಅವರಿಗೆ ಪಾರ್ಲಿಮೆಂಟ್ ಹೋಗಿಲ್ಲ ಅಂದ್ರೆ ಏನು ಅಂಬೇಡ್ಕರ್ ಲಾಸ್ ಆಗಲಿಲ್ಲ. ಅಂಬೇಡ್ಕರ್ ಭಾರತ ರತ್ನ ಕೊಡ್ಲಿಲ್ಲ ಅಂದ್ರೆ ಏನು ಲಾಸ್ ಆಗಲಿಲ್ಲ. ಅಂಬೇಡ್ಕರ್ ಅವರು ಈ ಪ್ರಪಂಚದಲ್ಲಿ ಬದುಕಿರೋವರೆಗೂ ದಲಿತರು ಮತ್ತೆ ಹಿಂದುಳಿದ ಸಮಾಜ, ಶೋಷಿತ ಸಮಾಜ ಸುವರ್ಣ ಅಕ್ಷರದಲ್ಲಿ ಬರೆದಿರುತ್ತೆ ಅಂಬೇಡ್ಕರ್ ನಮ್ಮ ದೇವರು ಅಂತ. ಅದಕ್ಕೆ ನಮ್ಮ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗುವಂತ ಕೆಲಸವನ್ನ ಧೈರ್ಯವಾಗಿ ಮಾಡಬೇಕು. ಇವತ್ತು ಒಳ ಮೀಸಲಾತಿ ಯಾಕೆ ಒಳ ಮೀಸಲಾತಿ ಜೋರಾಗಿ ಮಾತಾಡೋಣ ನೀವು? ಒಬ್ಬ ಅಸೆಂಬ್ಲಿ ಮಾತಾಡೋಣ, ನಾವು ಮಾತಾಡೋಣ, ನಮ್ಗೆ ಯಾಕೆ ಗೊತ್ತಾಗಲ್ಲ ಅಂತೀವಿ. ಸಮಾಜವನ್ನು ಪರಿವರ್ತನೆ ಮಾಡುವಂತ ವ್ಯಕ್ತಿಗಳು ಧೈರ್ಯವಾಗಿ ಮಾತಾಡಬೇಕು. ಧೈರ್ಯವಾಗಿ ಮಾತಾಡಿದಾಗ ಮಾತ್ರ ನಮ್ಗೆ ನ್ಯಾಯ ಸಿಗುತ್ತೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ದೇವಸ್ಥಾನ ಉದ್ಘಾಟನೆ ಮಾಡಿದ್ರೆ ಪರಮ ಪೂಜ್ಯರು ಬಂದಿದ್ದಾರೆ. ಪರಮ ಪೂಜ್ಯರು ಹೇಳೋದಂತೆ ಧೈರ್ಯವಾಗಿ ಮಾತಾಡಿ. ಏನ್ ನೀವೇನ್ ರಾಜಕೀಯಕ್ಕೆ ಬರ್ಬೇಕಾಗಿದೆ, ನೀವೇ ಮುಖ್ಯಮಂತ್ರಿ ಆಗ್ಬೇಕು, ನಿಮ್ಮ ಮನೆಯಲ್ಲಿ ಯೋಗಿ ಆದಿತ್ಯನಾಥ್ ತರ ಆಗ್ತೀರಾ. ದಲಿತರೊಬ್ಬರು ಮುಖ್ಯಮಂತ್ರಿ ಆಗ್ಬೇಕು, ಹೈಯೆಸ್ಟ್ ಜನಸಂಖ್ಯೆ ಕರ್ನಾಟಕದಲ್ಲಿ ದಲಿತರು ಅಂತಾರೆ, ದೊಡ್ಡ ಸಮೀಕ್ಷೆಗಳು ಹೇಳುತ್ತೆ. ಅದ್ರೆ ನೀವು ಶಕ್ತಿ ಜಾಸ್ತಿ ಇರಬೇಕು. ನಾವು ಇಲ್ಲಿ ಬಹುಸಂಖ್ಯಾತರು ಅಂತ ಹೇಳಿ ಮಾತಾಡೋದಾಗಬೇಕು, ಅವಾಗ ನ್ಯಾಯ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಓಟ್ಗೋಸ್ಕರ ನಾನು ಬರ್ತೀನಿ, ದಲಿತರು ಉದ್ಧಾರ ಮಾಡ್ತೀನಿ, ನಾನೇ ಉದ್ಧಾರ ಮಾಡೋದು. ಸಮಾಜದಲ್ಲಿ ನೀವು ನಿಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡಬೇಕು, ಶಿಕ್ಷಣ ಪಡ್ಕೋಬೇಕು, ಸಂಘಟನಾ ಆಗ್ಬೇಕು, ಹೋರಾಟವನ್ನ ಮಾಡಬೇಕು, ನಿಮ್ಮ ಹಕ್ಕುಗಳ ಹೋರಾಟವನ್ನ ಮಾಡಬೇಕು. ಬೇರೆ ಬೇರೆ ಸಮಾಜಗಳು, ದಲಿತ ಸಮಾಜದಲ್ಲಿ ಬೇರೆ ಬೇರೆಯವರನ್ನ ಮಾಡಿದ್ರು, ಶಿಕ್ಷಣ ಪಡ್ಕೊಂಡು ಸಂಘಟನಾತ್ಮಕವಾಗಿ ಹೋರಾಟ ಮಾಡಿ ರಾಜಕೀಯ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಅಧಿಕಾರವನ್ನು ಇಟ್ಕೊಂಡು. ಆದ್ರೆ ಮಾದಿಗ ಸಮಾಜ ಯಾವ ಅಧಿಕಾರ ಇರ್ತದೆ? ಖಂಡಿತ ಯಾರಾದ್ರೂ ಗೋವಿಂದ ಕಾರಜೋಳ ಅಂತ ಒಬ್ಬರು ಆದ್ರೆ ಏನು ಪ್ರಯೋಜನ ಆಗಲ್ಲ, ಖರ್ಗೆ ಅಂತ ಒಬ್ಬರು ಆದ್ರೆ ಏನು ಪ್ರಯೋಜನ ಆಗಲ್ಲ. ಇಡೀ ಸಮಾಜದಲ್ಲಿರುವಂತಹ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸಂವಿಧಾನ ಬರೆದಿದ್ದ ಅಂಬೇಡ್ಕರ್ ಅವರು ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಸಮಾನತೆಯಲ್ಲಿ ಬದುಕಬೇಕು ಸಮಾಜದಲ್ಲಿ ಅಂತಲೇ ಕಾನ್ಸ್ಟಿಟ್ಯೂಷನ್ ಅನ್ನು ಬರೆದಿತ್ತು. ಅದರಿಂದ ನಾನು ಇವತ್ತು ವಿನಂತಿ ಮಾಡ್ತೇನೆ, ನೀವು ದೇವರ ಪೂಜೆ ಮಾಡಿ, ದೇವರ ಜೊತೆಗೆ ಅಂಬೇಡ್ಕರನ್ನ ಧ್ಯಾನ ಮಾಡಿ, ಅಂಬೇಡ್ಕರ್ ಆದರ್ಶಗಳನ್ನ ಧ್ಯಾನ ಮಾಡಿ, ಅಂಬೇಡ್ಕರ್ ಕೊಟ್ಟಂತ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡಿ, ಆ ಹೋರಾಟವನ್ನು ಮಾಡಿ, ಹಕ್ಕನ್ನ ಪ್ರತಿಪಾದನೆ ಮಾಡಿ ಅವತ್ತು ಶಾಶ್ವತವಾಗಿ ಒಂದು ಬದಲಾವಣೆಗಳನ್ನು ನಮ್ಮ ಸಮಾಜದಲ್ಲಿ ನೋಡಬಹುದು. ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ದಲಿತರೇ ಅತ್ಯಂತ ಹಿಂದುಳಿದ ಸಮಾಜ ಅಂದ್ರೆ ಮಾದಿಗ ಸಮಾಜ. ನಾವು ನೋಡಿ, ಅಂಬೇಡ್ಕರ್ 75 ವರ್ಷ ಸಂವಿಧಾನವನ್ನು ಬರೆದು ಕೊಟ್ಟರು ಕೂಡ ಇವತ್ತು ಕೂಡ ಯಶಸ್ವಿ ಮಾಡಿ. ಯಾರೋ ಶಿವಕುಮಾರ್ ಅಂತ ಒಬ್ಬರು ಚೀಫ್ ಇಂಜಿನಿಯರ್ ಸಿಗ್ಬೋದು, 100ಕ್ಕೊಬ್ಬ, ಅಂದ್ರೆ 1% ಸಿಗ್ಬೋದು. 99% ಇವತ್ತು ಅಪ್ಪನ ಜೀತ ಮಾಡ್ತಾ, ತಾತ ಕೂಲಿ ಮಾಡ್ತಿದ್ದ, ಮಗನು ಕೂಲಿ, ಮೊಮ್ಮಗನು ಕೂಲಿ, ಮೊಮ್ಮಗನು ಕೂಲಿ. ಇವತ್ತು ಮೂರು ಮನೆ ಇದ್ದಾರೆ, ಅವ್ರು 1 ಎಕರೆ ಜಮೀನು ಮಾಡ್ಕೊಳಕ್ಕಾಗಿಲ್ಲ. ಇಷ್ಟೊಂದಿದ್ರು ಕೂಡ ಇರೋದು ಕಳ್ಕೊಂಡು ಅವನಿಗೆ ರಿಯಲ್ ಎಸ್ಟೇಟ್ ಅಂತ ಆಸೆ ತೋರಿಸಿ ಮದುವೆ ಮುಂದೆ ಶೋಕಿ ಮಾಡಿಸ್ಬಿಟ್ಟು ಮುಂದೆ ಹೋದವರು ಆ ಜಮೀನು ಬರ್ಸ್ಕೊಂಡು ಅಷ್ಟೇ ಮಾಡೋದು. ಮುಂದುವರೆದವ್ರು ಮಾತು ಕೇಳಿದ್ರೆ ಒಂದೊಂದ್ಸರಿ ಆ ಥರ ಆಗುತ್ತೆ. ಅದರಿಂದ ನೀವು ನಿಮ್ಮ ಬುದ್ಧಿಯನ್ನ ಕೈಲಿ ಇಟ್ಕೋಬೇಕಾದ್ರೆ ಶಿಕ್ಷಣ ಪಡ್ಕೊಂಡು ಮತ್ತೆ ಸಮಾಜ ಮುಂಚೂಣಿಗೆ ಬರುವಂತ ಪ್ರಯತ್ನವನ್ನ ಮಾಡಿದಾಗ ನಾವೆಲ್ಲರೂ ಬರೋದು ಅದಕ್ಕೆ ನಿಮಗೆ ಮಾರ್ಗದರ್ಶನ ಮಾಡಿ. ನಮಗೆ ಶಾಸಕ 3 ಬಾರಿ ಆಗಿದೆ, ಶಾಶ್ವತ ಅಲ್ಲ, ಆದ್ರೆ ಸಮಾಜ ಬದಲಾವಣೆ ಮಾಡೋದು ಶಾಶ್ವತ ಹೊರಡ್ತೀವಿ ಅಂಬೇಡ್ಕರ್ ಅಂತ. ಅದರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ.